ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಹತ್ತರಕಿ ಠಾಣಾ ಜಿಲ್ಲಾ ಪಂಚಾಯತ್ ಚುನಾವಣೆ 2025ರ ನಿಮಿತ್ತ ಪೂರ್ವಭಾವಿ ಸಭೆಗೆ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿರವರ ಪುತ್ರರಾದ ರಾಹುಲ್ ಜಾರಕಿಹೊಳಿ ಹಾಗೂ ಇವರ ಆಪ್ತ ಸಹಾಯಕರಾದ ಮಾರುತಿ ಗುಟ್ಟಗುದ್ದಿ, ಲಗ್ಗಮ್ಮಣ್ಣ ಪಣಗುದ್ದಿ, ಮಂಜುಗೌಡ ಪಾಟೀಲ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಸಮಸ್ತ ಗುಡ್ಡದೇರಿಯ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಲಗಮಪ್ಪ ಸೂರ್ಯವಂಶಿ, ಬೆಳಗಾವಿ.
ಅಪ್ಪು ನ್ಯೂಸ್ ವಾಹಿನಿಗೆ ಸ್ವಾಗತ. ನಾನು ಲಗಮಪ್ಪ ಸೂರ್ಯವಂಶಿ, ಬೆಳಗಾವಿ ವರದಿಗಾರ. ಹುಕ್ಕೇರಿ ವಿದ್ಯುತ್ ಪೂರ್ವಸಭೆ, ಹುಕ್ಕೇರಿ ವಿದ್ಯುತ್ 2025ರ ಪೂರ್ವಸಭೆಗೆ ಶ್ರೀ ರಾಹುಲಣ್ಣ ಜಾರಕಿಹೊಳಿ ಸಾಹೇಬರು ಏನು ಹೇಳ್ತಾರೆ ಅವ್ರನ್ನ ಕೂಡ ಕೇಳೋಣ ರೀ. ಸರ್, ಈ ಪೂರ್ವಸಭೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಏನು ಮುಂದಿನ ತಿಂಗಳ ಸೆಪ್ಟೆಂಬರ್ 28ಕ್ಕೆ ಚುನಾವಣೆ ನಡೀತಾ ಇದೆ. ಅದರ ಸಂಬಂಧಪಟ್ಟಂತೆ ಹುಕ್ಕೇರಿ ತಾಲೂಕಿನ ಮುಕ್ಕಂಡಿ ಮತಕ್ಷೇತ್ರದ ವ್ಯಾಪ್ತಿ ಬರುವಂಥ ಎಲ್ಲ ಜಿಲ್ಲಾ ಪಂಚಾಯಿತಿ ಕೇಂದ್ರಗಳಿಗೆ ಭೇಟಿ ನೀಡಿ ಪ್ರಚಾರ ಸಭೆಯನ್ನು ನಾವು ಈಗಾಗಲೇ ಹಮ್ಮಿಕೊಂಡಿದ್ವಿ. ನಿನ್ನೆ ಸಾಯಂಕಾಲ ಹೆಬ್ಬಾಳ ಜಿಲ್ಲಾ ಪಂಚಾಯತಿಗೆ ಅಲ್ಲಿ ಸಭೆಯನ್ನು ಮಾಡಿದ್ವಿ. ಇವತ್ತು ಪಾಶ್ಚಾಪುರ ಆಗಿರ್ಬೋದು, ಇವತ್ತು ಶಾಬಂದರಿ ಸನಪುರ ಕ್ರಾಸಲ್ಲಿ ತಾನಾ ಹತ್ತರಗಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಮತ್ತು ಈಗ ದಡ್ಡಿ ಜಿಲ್ಲಾ ಪಂಚಾಯತ್ ಮೂರು ಜಿಲ್ಲಾ ಪಂಚಾಯತ್ನ ಇವತ್ತು ನಾವು ಸಭೆಯನ್ನು ಹಮ್ಮಿಕೊಂಡು ರೈತರಾಗಿರ್ಬೋದು, ಮುಖಂಡರಿಗೆ, ಅಲ್ಲಿ ಸ್ಥಳೀಯ ಜನರಿಗೆ ಮುಂದಿನ ಬರುವಂಥ ಚುನಾವಣೆಗೆ ತಾವೆಲ್ಲರೂ ತಂದೆ ಸತೀಶ್ ಜಾರಕಿಹೊಳಿ ಕೊಟ್ಟಂಥ ಮಾರ್ಗದರ್ಶನ ಆಗಿರ್ಬೋದು, ಅವರು ಹೇಳಿದಂಥ ಸೂಚನೆ ಮೇರೆಗೆ ನಿರ್ದೇಶಕರನ್ನ ಆಯ್ಕೆ ಮಾಡಿ ಅದನ್ನ ಸಹಕಾರಿ ಸಂಘನ ಒಂದು ಒಳ್ಳೆಯ ಅಧ್ಯಕ್ಷ ಕೊಟ್ಟು ಒಂದು ಒಳ್ಳೆಯ ಆಡಳಿತ ಮಾಡಿ ರೈತರಿಗೆ ಸೌಲಭ್ಯಗಳನ್ನು ಏನೇನು ಸೌಲಭ್ಯಗಳು ಸಹಕಾರ ಸಂಘದಿಂದ ಸಿಗ್ತದೆ ಎಲ್ಲವನ್ನು ಒದಗಿಸಿಕೊಡಲಿಕ್ಕೆ ಒಂದು ಪ್ರಯತ್ನ ಮಾಡಬೇಕಂತ ನಿಟ್ಟಿನಲ್ಲಿ ಇವತ್ತು ನಾವು ಪ್ರಚಾರ ಸಭೆಯನ್ನು ಮಾಡ್ತಾಯಿದ್ದೇವೆ. ಸಾಕಷ್ಟು ಈಗಾಗಲೇ 3 ತಿಂಗಳುಗಳಿಂದ ಒಂದು ಹೊಸ ಜಯಗೌಡ ಪಾಟೀಲ್ ಅವರ ಅಧ್ಯಕ್ಷರ ಆದಮೇಲೆ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಸಂಘದವ್ರು ಮಾಡ್ಕೋತ ಬಂದಿದ್ದಾರೆ. ಎಲ್ಲೆಲ್ಲಿ TCಗಳಾಗಿರ್ಬೋದು, ಬೇಡಿಕೆಗಳಿದ್ದವು, ಎಲ್ಲೆಲ್ಲಿ ರೈತರ ಸಮಸ್ಯೆ ಇದ್ದವು, ಎಲ್ಲೆಲ್ಲಿ ಅಡಿಷ್ನಲ್ ಕೊಡಿಸೋದಿದ್ದು, ಕಂಬಗಳು ಕೊಡಿಸೋದು ಎಲ್ಲ ಕೂಡ ಪ್ರಾಮಾಣಿಕವಾಗಿ ಅವರು ಮಾಡ್ತಾಯಿದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಈ 3 ತಿಂಗಳ ಮಾಡಿದಂಥ ಕೆಲಸನ ಮಾದರಿಯಾಗಿ ಇಟ್ಕೊಂಡು 5 ವರ್ಷ ಅವಧಿ ಕೊಟ್ಟರೆ ಇನ್ನೂ ಅವರು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಅದಕ್ಕೆ ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವೆಲ್ಲ ಕಡೆ ಪ್ರಚಾರವನ್ನು ಮಾಡ್ತೇವೆ. ಇವತ್ತು ನೇರವಾಗಿ ನಿರ್ದೇಶಕರೆಲ್ಲ ಅವರು ಅವ್ರ ಜನರು ಅವ್ರ ಕಡೆ ಬರೋಕ್ಕಿಂತ ಇವರೇ ಜನರ ಕಡೆ ಹೋಗಿ ಕೆಲಸ ಮಾಡ್ತಾಯಿದ್ದಾರೆ. ಅಷ್ಟೊಂದು ಆ್ಯಕ್ಟಿವ್ ಆಗೆಲ್ಲ ಮಾಡ್ತಾಯಿದ್ದಾರೆ. ಅದಕ್ಕೆ ಇದೇ ರೀತಿ ಜನರ ಸಹಕಾರ ಅವ್ರ ಮ್ಯಾಗೆ ಇರಲಂತ ಮಾತನ್ನು ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸುತ್ತೇನೆ.